ಹಾಯ್, ಹಲೋ, ನಮಸ್ತೆ, skanda creatorsಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಒಂದು ಸೂಪರಾಗಿ ಹೋಟೆಲ್ ಸ್ಟೈಲಿ ಮನೆಯಲ್ಲೇ ಮಾಡುವಂತಹ ಅಣಬೆ ರೆಸಿಪಿ ಅಂದರೆ ಮಶ್ರೂಮ್ ಗ್ರೇವಿನ ಯಾವ ರೀತಿ ಮಾಡೋದು ಅಂತ ತೋರಿಸೋಣ ಅಂತ ಬಂದಿದ್ದೀನಿ. ಈ ಅಣಬೆಯಲ್ಲಿ ನಾವು ಡಿ ವಿಟಮಿನ್ನು, ಜೀವಸತ್ವಗಳು ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಒಂದು ಸತ್ವವನ್ನು ನಾವು ಇದರಲ್ಲಿ ನೋಡ್ಬೋದು. ಇದ್ರ ಜೊತೆಗೆ ನಾನು ಕ್ಯಾಪ್ಸಿಕಮ್ನ ಯೂಸ್ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ನಲ್ಲಿ ಸಿ ವಿಟಮಿನ್ ಇದ್ದು ತುಂಬ ಒಳ್ಳೆಯ ರುಚಿಯನ್ನು ಕೊಡುತ್ತೆ ಈ ಕಾಂಬಿನೇಷನ್ನು. ಯಾವುದೇ ರೊಟ್ಟಿ, ಚಪಾತಿ ಹಾಗೂ ರೈಸ್ಗೂ ಕೂಡ ಇದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದರಿಂದ ಇವತ್ತು ನಾನು ಈ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಆರೋಗ್ಯಕರವಾದಂಥ ರೆಸಿಪಿ, ಹೋಟೆಲ್ ಸ್ಟೈಲಲ್ಲಿ ಮನೆಯಲ್ಲೇ ಮಾಡ್ಕೋಬೋದು. ನೋಡಿ ಹೇಗಿದೆ ಅಂತ. ಇದಕ್ಕೆ ಬೇಕಾದಂಥ ಪದಾರ್ಥಗಳು ಏನೇನು ಅಂತ ನೋಡೋಣ ಮೊದಲಿಗೆ. ನೋಡಿ, ಇವಾಗಲೇ ಹೇಳ್ದಂಗೆ ಅಣಬೆನ ತುಂಬ ಚೆನ್ನಾಗಿ ಕ್ಲೀನಾಗಿ ನೀಟಾಗಿ ಇದನ್ನು ತೊಳೆದು ವಾಶ್ ಮಾಡಿ ಅದ್ರ ಮೇಗಡೆ ಇರೋಂತಹ ಮೇಗಡೆ ಲೇಯರು ಸಿಪ್ಪೆನ ತೆಗೆದು ಇಟ್ಕೋಬೇಕು. ನೋಡಿ, ಫ್ರೆಶ್ ಆಗಿರೋ ಅಣಬೆನ ತಂದು ಅದನ್ನು ಆವಾಗಲೇ ಮಾಡಬೇಕು. ಇದು ಅಂಗಡಿಯಿಂದ ತಂದಂಥ ಅಣಬೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಗ್ರೇವಿ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಹಲವಾರು ರೆಸಿಪಿ, ಬಿರಿಯಾನಿ ಮಾಡ್ಬೋದು, ಮಶ್ರೂಮ್ ಬಿರಿಯಾನಿ ಮತ್ತು ಪಲಾವ್ಗೆಲ್ಲ ಯೂಸ್ ಮಾಡ್ಬೋದು. ಎಲ್ಲದಕ್ಕೂ ಅಣಬೆ ಒಳ್ಳೆಯದು, ಮಕ್ಳಿಗೆಲ್ಲ ಕೊಟ್ಟರೆ ಇನ್ನೂ ಒಳ್ಳೆಯದು. ಇದರಲ್ಲಿ ಆ್ಯಂಟಿಬಯೋಟಿಕ್ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ನೋಡಿ, ಅಣಬೆಗಳನ್ನ ನೀಟಾಗಿ ತೊಳೆದು ಇದ್ರ ಮೇಗಡೆ ಲೇಯರೆಲ್ಲ ತೆಗೆದು ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಟೊಮೊಟೊ ಬೇಕು, ಒಂದೆರಡು ದಪ್ಪ ಸೈಜಿದ್ದು ಟೊಮೊಟೊ ಹಾಗೂ ಒಂದೆರಡು ಸ್ಪೂನಷ್ಟು ಕಾಳು ಮೆಣಸು ತೊಗೊಂಡು ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದೂವರೆಯಷ್ಟು ಈರುಳ್ಳಿ ಅಥವಾ ಒಂದು ದಪ್ಪ ಸೈಜ್ ಈರುಳ್ಳಿ ಇದ್ದರೆ ಆಯಿತು. ಮತ್ತು ಇಲ್ಲಿ ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ, ಒಂದು ಅರ್ಧ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ ಫ್ಲೇವರ್ಗೆ. ಸ್ವಲ್ಪ ಅರಿಶಿಣ ತೊಗೊಂಡಿದ್ದೀನಿ. ಮತ್ತು ಇದು ಬೆಣ್ಣೆ. ಇಲ್ಲಿ ನಾವು ಬೆಣ್ಣೆ ಉಪಯೋಗಿಸಿದ್ರೆ ಇದಕ್ಕೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡುವಾಗ ಬೆಣ್ಣೆ ಬೇಕಾಗುತ್ತೆ, ಮತ್ತು ಫ್ಲೇವರು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನಿಲ್ಲಿ ಬೆಣ್ಣೆ ಉಪಯೋಗಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಬೆಣ್ಣೆ ಇಲ್ಲ ಅಂದರೆ ಎಣ್ಣೆ ಇದ್ದರೆ ಹಾಕೋಬೋದು ಅಷ್ಟೇ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದನ್ನು ನಾನು ಒಂದು ಸ್ಪೂನಷ್ಟು ತೊಗೋತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಇಲ್ಲಿ ಬಟಾಣಿನ ಬೇಯಿಸಿ ಇಟ್ಕೊಂಡಿದ್ದೀನಿ. ನೀವು ಬೇರೆ ಕಾಳುಗಳು, ಗ್ರೈನ್ಸ್ಗಳನ್ನ ಯೂಸ್ ಮಾಡ್ಕೋಬೋದು. ಇದ್ರ ಜೊತೆಗೆ ಹಸಿ ತೊಗರಿ ಕಾಳು ಅಥವಾ ಅಲಸಂದೆ ಕಾಳು ಯಾವುದಾದ್ರೂ ಹಸಿ ಕಾಳಿದ್ರೂ ಕೂಡ ಯೂಸ್ ಮಾಡ್ಕೋಬೋದು. ನಾನು ಬಟಾಣಿನೇ ಇತ್ತು, ಅದನ್ನೇ ಬೇಯಿಸ್ಕೊಂಡಿದ್ದೆ. ನೋಡಿ, ಹೀಗೆ ಒಂದೆರಡು ವಿಷಲ್ ಕೂಗಿಸ್ಕೊಂಡು ಇಟ್ಕೊಂಡ್ರೆ, ಯಾಕಂದರೆ ಅಣಬೆ ಬೇಗ ಬೆಂದೋಗುತ್ತೆ. ಅದರಿಂದ ಬಟಾಣಿ ಅಥವಾ ಬೇರೆ ಕಾಳುಗಳನ್ನ ತಗೊಂಡಾಗ ನೀವು ಒಂದು ವಿಷಲ್ ಎರಡು ವಿಷಲ್ ಕೂಗಿಸಿ ಇಟ್ಕೊಂಡ್ರೆ ಒಳ್ಳೆಯದು. ನೆಕ್ಸ್ಟು ನಾನು ಇದಾದಮೇಲೆ ಇದಕ್ಕೆ ಇನ್ಯಾವುದು ಜಾಸ್ತಿ ಐಟಮ್ ಬೇಕಾಗಿಲ್ಲ. ಇದಕ್ಕೆ ಮಸಾಲೆ ಐಟಮ್ಗಳು ಅಂದರೆ ಒಗ್ಗರಣೆಗೆ ಅಂದ್ಬಿಟ್ಟು ನಾನು ಕೆಲವೊಂದು ಐಟಮ್ ತೊಗೊಂಡಿದ್ದೀನಿ. ನೋಡಿ, ಟೊಮೊಟೊ ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ ಸಾಕು. ಹುಳಿ ಟೊಮೊಟೊ ಆದರೆ ಒಂದೇ ಸಾಕು. ಇಲ್ಲಿ ಇದು ಜಾಮೂನ್ ಟೊಮೊಟೊ, ಅದರಿಂದ ಹುಳಿ ಜಾಸ್ತಿ ಇರಲ್ಲ ಅಂತ ಎರಡು ತೊಗೊಂಡಿದ್ದೆ ಅಷ್ಟೇ. ನೋಡಿ, ಅಣಬೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇದರಲ್ಲೆಲ್ಲ ತುಂಬ ಮಣ್ಣು ಗಲೀಜು ಇರ್ತದೆ, ನೀಟಾಗಿ ತೊಳ್ಕೊಬೇಕು ಅಷ್ಟೇ. ಇದೆಲ್ಲ ಮಾಡಿಕೊಂಡು ನೆಕ್ಸ್ಟು ನಾವು ಇಲ್ಲಿ ಮಸಾಲೆ ಐಟಮು ಏನೇ ಬೇಕು ಅಂತ ನೋಡುವ. ನೋಡಿ, ಇಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಪಲಾವ್ ಎಲೆ, ಒಂದು ಫ್ಲವರು, ಒಂದೆರಡು ಏಲಕ್ಕಿ ತೊಗೊಂಡಿದ್ದೀನಿ, ಎರಡು ಫ್ಲವರ್ ತೊಗೊಂಡಿದ್ದೀನಿ, ಎರಡು ಪೀಸ್ ಚಕ್ಕೆ ತೊಗೊಂಡಿದ್ದೀನಿ, ಎರಡು ಪಲಾವ್ ಎಲೆ ತೊಗೊಂಡಿದ್ದೀನಿ. ಆದರೆ ನಮಗೆ ಹಾಗೆ ಮಾಡ್ಬೋದು, ಇದನ್ನೇನು ಮಸಾಲೆ ಐಟಮ್ ಒಗ್ಗರಣೆಗೆ ಹಾಕದೇ ಇದ್ರೂ ಆಗುತ್ತೆ. ಆದರೆ ನಮಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಅಂದಾಗ ಒಂದು ಫ್ಲೇವರ್ ಬರುತ್ತೆ. ಮತ್ತು ಅದರಿಂದ ಮನೇಲೇ ಮಾಡೋದ್ರಿಂದ ನಾನಿಲ್ಲಿ ಯಾವುದೇ ಪೌಡ್ರುಗಳು ಮತ್ತು ಗರಂ ಮಸಾಲ ಆಗಲಿ, ಟೇಸ್ಟಿಂಗ್ ಪೌಡ್ರು ಯಾವುದನ್ನು ಕೂಡ ಯೂಸ್ ಮಾಡ್ತಿಲ್ಲ. ನೋಡಿ, ಈ ರೀತಿ ಒಂದು ಬಾಣಲಿ ಇಟ್ಕೊಂಡು ಒಂದು ಬಾಣಲಿಗೆ ಮೂರು ನಾಲ್ಕು ಸ್ಪೂನ್ ಎಣ್ಣೆ ಹಾಕೋಬೇಕು. ಬೆಣ್ಣೆನೂ ಕೂಡ ಯೂಸ್ ಮಾಡಿದ್ದೀನಿ, ಎಣ್ಣೆನೂ ಯೂಸ್ ಮಾಡಿದ್ದೀನಿ. ನೀವು ಬೆಣ್ಣೆ ಇಲ್ಲ ಅಂದರೆ ಬರೀ ಎಣ್ಣೆಲೇ ಹಾಕ್ಕೋಬೋದು ಅಥವಾ ತುಪ್ಪ ಇದ್ದರೂ ಯೂಸ್ ಮಾಡ್ಕೋಬೋದು. ಫಸ್ಟಿಗೆ ಎಣ್ಣೆ ಕಾದ್ಮೇಲೆ ಈ ಪಲಾವ್ ಐಟಮ್ ಎಲ್ಲ ನಾನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಒಗ್ಗರಣೆಯಲ್ಲಿ ಸ್ವಲ್ಪ ಕೆಂಪುಗಾದ್ಮೇಲೆ ನೆಕ್ಸ್ಟು ಇಲ್ಲಿ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ನೋಡಿ, ನೀವು ಹೆಚ್ಚಾಗಿ ಮಾಡ್ಕೋತಾ ಇದ್ದರೆ ಒಂದೆರಡು ಪ್ಯಾಕು ಅಣಬೆಗಳನ್ನ ತಂದು ಮಾಡ್ಕೋತಾ ಇದ್ದರೆ ಈರುಳ್ಳಿನ ಸ್ವಲ್ಪ ಪೇಸ್ಟಾಗಿ ರುಬ್ಬಿ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಮಾಡ್ತಾಯಿದ್ದೆ, ಅದರಿಂದ ಈರುಳ್ಳಿನ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. ಅತಿ ಜಾಸ್ತಿ ಗ್ರೇವಿ ಬೇಡಿ, ಒಂದೆರಡು ಮೂರು ಜನ ಇರೋರಿಗೆ ಸಾಕು ಇಷ್ಟೇ ಅಂತ. ನೀವು ಜಾಸ್ತಿ ಜನ ಇದ್ದರೆ ಕ್ವಾಂಟಿಟಿನ ಜಾಸ್ತಿ ಮಾಡಿಕೊಂಡು ಹಾಕೋಬೋದು. ನೆಕ್ಸ್ಟು ನಾನು ಈರುಳ್ಳಿನ ಇಲ್ಲಿ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಹಾಕ್ಕೊಂಡು ಅದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಹೀಗೆ ಚೆನ್ನಾಗಿ ಹುರಿಬೇಕು. ಈರುಳ್ಳಿನೂ ಕೂಡ ಬ್ರೌನ್ ಕಲರ್ ಆಗಬೇಕು, ಈರುಳ್ಳಿ ಹಸಿ ಹಸಿಯಾಗಿರಬಾರ್ದು, ಅದು ಕೂಡ ಕೆಂಪಾಗಿರಬೇಕು. ನೆಕ್ಸ್ಟು ನಾನಿಲ್ಲಿ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಆದಮೇಲೆ ಟೊಮೊಟೊ ಹಾಕೋತಾ ಇದ್ದೀನಿ. ನೋಡಿ, ಟೊಮೊಟೊನೂ ಕೂಡ ಅಷ್ಟೇ ಸ್ವಲ್ಪ ಮ್ಯಾಶ್ ಆಗೋವರೆಗೂ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಇಲ್ಲ ಅದರಲ್ಲಿ ಇರುವಂಥ ಹುಳಿ ಅಂಶ ಸ್ವಲ್ಪ ಬಿಡಬೇಕು, ಎಣ್ಣೆಲೇ ರೋಸ್ಟ್ ಮಾಡಬೇಕು. ಹೀಗೆ ಇದಕ್ಕೆ ನೀರೆಲ್ಲ ಇವಾಗಲೇ ಸೇರಿಸ್ಬಾರ್ದು, ಯಾಕಂದರೆ ಹುಳಿ ಟೊಮೊಟೊ ಆದರೆ ಒಂದಾದರೆ ಸಾಕಾಗುತ್ತೆ. ಇಲ್ಲಿ ಜಾಮೂನ್ ಟೊಮೊಟೊ ಇದರಲ್ಲಿ ಜಾಸ್ತಿ ಹುಳಿ ಇರಲ್ಲ. ಗ್ರೇವಿಗೋಸ್ಕರ ನಾವು ಇಲ್ಲಿ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಇದನ್ನು ಇದನ್ನು ಕೂಡ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಹೆವಿ ಗ್ರೇವಿ ಬೇಕು ಅಂದರೆ, ಇದು ಸೆಮಿ ಗ್ರೇವಿಲಿ ಮಾಡ್ತಿರೋದು ನಾನು, ಸ್ವಲ್ಪ ಸಾಕು ಇಬ್ಬರು ಇರೋದಕ್ಕೆ. ಮತ್ತು ಹೆವಿ ಗ್ರೇವಿ ಬೇಕು ಅಂದರೆ ಅದಕ್ಕೆ ಅದನ್ನು ಕೂಡ ರುಬ್ಬಿ ಹಾಕೋಬೋದು. ನೆಕ್ಸ್ಟ್ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು, ಅಂದರೆ ಅರಿಶಿನದಲ್ಲಿ ತುಂಬ ಒಳ್ಳೆ ಗುಣ ಇದೆ, ಆ್ಯಂಟಿಬಯೋಟಿಕ್ ಎಲ್ಲ ಇದೆ. ಅಡುಗೆಯಲ್ಲಿ ಉಪಯೋಗಿಸುವಾಗ ಆದಷ್ಟು ಅರಿಶಿನ ಪ್ರತಿ ಅಡುಗೆಯಲ್ಲಿ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ನೋಡಿ, ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ, ಔಷಧಿ ಗುಣ ಇದೆ ನಮ್ಮ ಅರಿಶಿನದಲ್ಲಿ. ಮತ್ತು ನಾನು ನೆಕ್ಸ್ಟ್ ಇಲ್ಲಿಗೆ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ಕ್ಯಾಪ್ಸಿಕಮಲ್ಲೂ ಕೂಡ ಸಿ ವಿಟಮಿನ್ ಇದೆ. ಹೆಚ್ಚಳವಾಗಿ ಇದರಲ್ಲಿ ಗ್ಯಾಸ್ ಟ್ರಬಲ್ ಇದ್ದರೆ ಅದೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ ಕ್ಯಾಪ್ಸಿಕಮ್ ತಿನ್ನೋದ್ರಿಂದ. ತುಂಬ ಕ ಒಳ್ಳೊಳ್ಳೆ ಕಲರಲ್ಲಿ ಕ್ಯಾಪ್ಸಿಕಮ್ ಇದೆ, ಅರಿಶಿನದ ಕಲರ್ ಇದೆ, ಕೆಂಪು ಕಲರ್ ಇದೆ, ಮತ್ತು ಹಸಿರು ಕಲರು, ಈ ರೀತಿ ಹಲವಾರು ಕಲರಲ್ಲಿ ಕ್ಯಾಪ್ಸಿಕಮ್ಗಳು ಸಿಗುತ್ತೆ ಮಾರ್ಕೆಟಲ್ಲಿ. ಎಲ್ಲ ಕ್ಯಾಪ್ಸಿಕಮ್ಮು ತುಂಬ ಒಳ್ಳೆಯದೇ, ಸ್ವಲ್ಪ ಆದಷ್ಟು ಅಡುಗೆಗಳಲ್ಲಿ ಉಪಯೋಗಿಸಿದ್ರೆ ಒಳ್ಳೆಯದು. ನೆಕ್ಸ್ಟು ನಾನು ಬಟಾಣಿನ ಬೇಯಿಸಿದ್ದೀನಿ, ಮತ್ತು ಇದ್ರ ಜೊತೆ ಹಾಕಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಬಟಾಣಿ ಎಷ್ಟೇ ಬೇಯಿಸಿದರೂ ಅದು ಅಷ್ಟೇನು ಬೆಂದಿರಲ್ಲ. ಅದಕ್ಕೆ ನಾನು ಈರುಳ್ಳಿ ಟೊಮೊಟೊ ಜೊತೆಯೇ ಅದನ್ನು ಕೂಡ ರೋಸ್ಟ್ ಮಾಡ್ಕೊತಿದ್ದೀನಿ. ನೆಕ್ಸ್ಟು ನಾನು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಪೆಪ್ಪರ್ ಪೌಡ್ರು, ಕಾಳು ಮೆಣಸು ಪೌಡ್ರು ಅಲ್ಲಿ ಅಲ್ಲೇ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಅಂದರೆ ನಿಮ್ಮ ಮನೇಲಿ ಮಕ್ಕಳು, ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಖಾರ ತಿನ್ನಲ್ಲ ಅಂದರೆ ಫ್ಲೇವರ್ ನೋಡಿ ನೀವು ಖಾರ ಹಾಕ್ಕೊಳ್ಳಿ. ಯಾಕಂದರೆ ಜಾಸ್ತಿ ಖಾರ ಮೆಣಸಿನ ಪುಡಿಲೇ ಇರುತ್ತೆ.
ಆದರೆ ನಮಗೆ ಸ್ವಲ್ಪ ಖಾರ ಬೇಕು, ಅದಕ್ಕೋಸ್ಕರ ಹಾಕ್ಕೊಂಡೆ. ಮತ್ತು ನೋಡಿ, ಈಗ ಮಶ್ರೂಮ್ನ ನಾನು ಲಾಸ್ಟಲ್ಲಿ ಹಾಕ್ಕೋತಿದ್ದೀನಿ. ಮಶ್ರೂಮ್ನ ಬೇಗನೆ ಅಂದರೆ ಫಸ್ಟೇ ಹಾಕಬಾರ್ದು, ಬೇಗ ಬೆಂದೋಗುತ್ತೆ. ಅದಕ್ಕೆ ಒಂದು ಹತ್ತು ನಿಮಿಷ ಸಾಕು. ಇದಕ್ಕೆ ಜಾಸ್ತಿ ಹೊತ್ತು ಸಮಯ ಏನು ಬೇಕಾಗಿಲ್ಲ. ಆದರೆ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅರಿಶಿಣದಲ್ಲೆಲ್ಲ ತೊಳೆದು ಇದನ್ನು ಇಟ್ಕೊಬೇಕು. ಚೆನ್ನಾಗಿ ನೀರಲ್ಲೆಲ್ಲ ತೊಳೆದು, ಇದರಲ್ಲಿ ಹುಳಗಳು ಕೂಡ ಇರ್ತದೆ ಒಂದೊಂದು ಸಲ, ಅದೆಲ್ಲ ನೋಡಿ ಮಾಡ್ಕೋಬೇಕು. ಮತ್ತು ತುಂಬ ಚಿಕ್ಕದಾಗಿ ಹಚ್ಚಬಾರ್ದು ಮಶ್ರೂಮ್ನ, ಬೇಗ ಬೆಂದೋಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಸಾಲ್ಟ್ ಹಾಕೋತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲೇ ಬಾಡಿಸ್ಕೊತಾ ಇದ್ದೀನಿ. ಇದಕ್ಕೆ ಇವಾಗಲೇ ನೀರು ಹಾಕಬಾರ್ದು. ಈ ಮಸಾಲೆ ಜೊತೆ ಮಶ್ರೂಮು ಕೂಡ ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿ, ಅಳತೆಗೆ ತಕ್ಕಷ್ಟು ಸ್ವಲ್ಪ ನೀರು ಹಾಕಬೇಕು. ಒಂದು ಕಾಲು ಗ್ಲಾಸಲ್ಲಿ, ಸೊ ಅದರಲ್ಲಿ ಕಾಲು ಗ್ಲಾಸು, ಕಾಲು ಗ್ಲಾಸಲ್ಲಿ ಕಾಲು ಗ್ಲಾಸ್ ಅಂದರೆ ಚಿಕ್ಕ ಗ್ಲಾಸಲ್ಲಿ ಚೂರು ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಬೇಡಿ. ಯಾಕಂದರೆ ಈ ರುಬ್ಬಿ ಮಸಾಲೆ ಎಲ್ಲ ಹಾಕಿದರೆ ಅದಕ್ಕೆ ಗ್ರೇವಿ ಟೈಪ್ ಇದ್ದಾಗ ನೀರು ಹಾಕ್ಕೊಂಡ್ರೆ ಅದು ಗಟ್ಟಿನೇ ಇರ್ತದೆ. ಇಲ್ಲಿ ನಾವು ಯಾವುದೇ ಗ್ರೇವಿ ಮಾಡಿ ಹಾಕಿಲ್ಲ, ಸಿಂಪಲ್ಲಾಗಿ ಯಾವುದನ್ನು ರುಬ್ಬದೇ ನಾವು ಮಾಡಿರೋದ್ರಿಂದ ಇಷ್ಟು ಸಾಕು, ಇಷ್ಟರಲ್ಲೇ ಬೇಯುತ್ತೆ ನೋಡಿ. ಅಷ್ಟೇ ನೀರು ಹಾಕ್ಕೊಳ್ಳಿ ಸಾಕು. ನೆಕ್ಸ್ಟು ಲಾಸ್ಟಲ್ಲಿ ನಾವು ಪೆಪ್ಪರ್ ಹಾಕ್ಕೋಬೇಕು. ಈಗ ಹಾಕ್ಕೊಳ್ಳೋಣ ಲಾಸ್ಟಲ್ಲಿ ಪೆಪ್ಪರ್ನ, ಮುಂಚೆನೇ ಹಾಕಬಾರ್ದು. ಈ ಪೆಪ್ಪರ್ ಹಾಕಿ ಎಲ್ಲ ಬೇಯಿಸಿ ಚೆನ್ನಾಗಿ ರೋಸ್ಟ್ ಆದಮೇಲೆ ಈಗ ನಾವು ಸೀಕ್ರೆಟ್ ರೆಸಿಪಿ ಅಂದ್ರೇ ಬೆಣ್ಣೆ ಅಂತಲೇ ಹೇಳ್ಬೋದು. ಈ ಸೀಕ್ರೆಟ್ ಥಿಂಗ್ಸು ಬೆಣ್ಣೆ ಈ ಐಟಮ್ನ ಹಾಕಿದಾಗ ನೋಡಿ ಫ್ಲೇವರು, ಅದ್ರ ಪರಿಮಳ ಎಲ್ಲ ಅದ್ರ ಬೇರೆಯೇ ಬರುತ್ತೆ. ಇಷ್ಟೊತ್ತು ಮಾಡುವಾಗ ನೋಡಿ ಇದನ್ನು ಗ್ರೇವಿನ ಪರಿಮಳ ಬೇರೆ ಥರ ಇತ್ತು. ಈ ಬೆಣ್ಣೆ ಹಾಕಿದ್ಮೇಲೆ ಇದ್ರ ಪರಿಮಳನೇ ಬೇರೆ ಆಗುತ್ತೆ ನೋಡಿ. ಬೆಣ್ಣೆ ಮನೇಲಿ ಬೆಣ್ಣೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತುಪ್ಪನೇ ಹಾಕ್ಕೊಳ್ಳಿ. ತುಪ್ಪನೂ ಇಲ್ಲಾಂದರೆ ಪರವಾಗಿಲ್ಲ, ಎಣ್ಣೆನೇ ಹಾಕ್ಕೊಂಡು ಮಾಡ್ಕೋಬೋದು. ಸ್ವಲ್ಪ ಟೇಸ್ಟ್ ಇನ್ನೊಂಥರ ಡಿಫ್ರೆಂಟ್ ಟೇಸ್ಟ್ ಬೇಕು ಅಂದರೆ ಬೆಣ್ಣೆ ಹಾಕ್ಕೊಂಡ್ರೆ ಒಳ್ಳೆಯದು. ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಈ ಗ್ರೇವಿ ಜೊತೆಗೆ ಚಪಾತಿನ ಮಾಡ್ಕೊಂಡಿದ್ದೆ. ಚಪಾತಿಗಂತೂ ಸೂಪರ್ ಕಾಂಬಿನೇಷನು, ಅಷ್ಟು ಚೆನ್ನಾಗಿತ್ತು. ಚಪಾತಿಗೂ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅದ್ರ ಜೊತೆ ತಿನ್ನೋಕ್ಕೆ.
ನೋಡಿ, ಇದಕ್ಕೆ ಮಸಾಲೆನೂ ರುಬ್ಬಂಗಿಲ್ಲ, ಜೊತೆಗೆ ಬಹು ಬೇಗ ಮಾಡ್ಕೋಬೋದು. ಹೆಲ್ತಿ ಫುಡ್ಡು ಕೂಡ, ಎಂಥ ಬ್ಯಾಚುಲರು ಕೂಡ ಅಡುಗೆ ಬರ್ದೇ ಇರೋರು ಕೂಡ ಈ ರೆಸಿಪಿನ ನೋಡಿಕೊಂಡು ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಸಬ್ಸ್ಕ್ರೈಬು ಮತ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನಮ್ಮ ವಿಡಿಯೋಸ್ನ ಎಲ್ಲ ಕಡೆ ಶೇರ್ ಮಾಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.